ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ಐವತ್ತೊಂದನೆಯ ಅಧ್ಯಾಯವಾದ ಸತ್ಯತಪನು ದುರ್ವಾಸರಿಂದ ವ್ರತಗಳ ವಿಚಾರವನ್ನು ಕೇಳಿ ಹಿಮಾಲಯಕ್ಕೆ ಹೊರಟು ಹೋದುದು, ಅಗಸ್ತ್ಯ ಗೀತೆ, ಅಗಸ್ತ್ಯನು ಭದ್ರಾಶ್ವರಾಜನಿಗೆ ಪಶುಪಾಲೋಪಾಖ್ಯಾನದಿಂದ ದೇಹೇಂದ್ರಿಯಾತ್ಮ ಸ್ವರೂಪವನ್ನು ಮೋಕ್ಷ ಧರ್ಮವನ್ನು ನಿರೂಪಿಸಿದುದು ಎಂಬ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಸತ್ಯತಪನು ದೂರ್ವಾಸ ಮುನಿಯು ಹೇಳಿದ ಮಾತನ್ನು ನಿನ್ನ ಉತ್ತಮವಾದ ವ್ರತವನ್ನು ಕೇಳಿ ಒಡನೆಯೇ ಒಳ್ಳೆಯದಾದ ಹಿಮಾಲಯ ಪರ್ವತದ ತಪ್ಪಲಿಗೆ ಹೊರಟು ಹೋದನು. ಎಲ್ಲಿ ಪುಷ್ಪಭದ್ರೆಯೆಂಬ ನದಿಯು ಹರಿಯುವುದೋ, ವಿಚಿತ್ರತರವಾದ ಕಲ್ಲು ಬಂಡೆಗಳಿರುವವೋ, ಭದ್ರವಟವೆಂಬ ಆಲದ ಮರವಿರುವುದೋ, ಆ ಎಡೆಯಲ್ಲಿ ಅವನ ಆಶ್ರಮವು ಪ್ರಕಾಶಿಸುತ್ತಿತ್ತು. ಅಲ್ಲಿ ಅವನ ಮುಂದಿನ ಚರಿತ್ರೆಯು ದೊಡ್ಡದಾಗುವುದು. ಭೂದೇವಿಯು ಕೇಳುತ್ತಾಳೆ, ಸನಾತನ ಪ್ರಭುವೇ, ನಾನು ಈ ವ್ರತವನ್ನು ತಪಸ್ಸನ್ನೂ ಮಾಡಿ ಅನೇಕ ಸಹಸ್ರ ಕಲ್ಪಗಳಾದುದರಿಂದ ನನಗೆ ಮರೆತು ಹೋಗಿದ್ದಿತು. ಈಗ ನಿನ್ನ ಅನುಗ್ರಹದಿಂದ ಹಿಂದಿನದು ನನಗೆ ಜ್ಞಾಪಕಕ್ಕೆ ಬಂದಿತು. ಜನ್ಮಾಂತರ ಸ್ಮರಣೆಯೂ ಉಂಟಾಯಿತು. ನಾನು ದುಃಖವಿಲ್ಲದವಳಾದೆನು. ಪರಮೇಶ್ವರನೇ, ಭೂಧರನೇ, ದೇವನೇ, ನಿನಗೆ ಮನಸ್ಸಿನಲ್ಲಿ ಕುತೂಹಲವು ಅಧಿಕವಾಗಿದ್ದರೆ ಅಗಸ್ತ್ಯನು ಭದ್ರಾಶ್ವರಾಜನ ಅರಮನೆಗೆ ಮತ್ತೆ ಬಂದು ಏನು ಮಾಡಿದನು, ರಾಜನೇನು ಮಾಡಿದನು, ಅದನ್ನು ನನಗೆ ಹೇಳು. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಸಕಲಧಾರಿಣಿ, ಬಿಳಿಯದಾದ ವಾಹನಗಳುಳ್ಳ ಆ ಭದ್ರಾಶ್ವನು ಪುಷ್ಕರ ತೀರ್ಥಕ್ಕೆ ಹೋಗಿ ಮತ್ತೆ ಬಂದ ಅಗಸ್ತ್ಯ ಋಷಿಯನ್ನು ಕಂಡು ವೀರಾಸನದಲ್ಲಿ ಕುಳ್ಳಿರಿಸಿ ವಿಶೇಷವಾಗಿ ಪೂಜಿಸಿ ಮೋಕ್ಷಧರ್ಮವೆಂಬ ಪ್ರಶ್ನೆಯನ್ನು ಕೇಳಿದನು.
ಭದ್ರಾಶ್ವನು ಕೇಳುತ್ತಾನೆ, ಪೂಜ್ಯನೇ, ಯಾವ ಕರ್ಮದಿಂದ ಅಥವಾ ಏನು ಮಾಡಿದರೆ ಜನ್ಮ ಪರಂಪರೆಯು ಕತ್ತರಿಸಿ ಹೋಗುವುದು? ಅಥವಾ ಏನು ಮಾಡಿದರೆ ದೇಹ ಸಂಬಂಧವನ್ನು ಪಡೆದಿರುವಾಗಲೂ ದೇಹ ಸಂಬಂಧಗಳು ಇಲ್ಲದಿರುವಾಗಲೂ ಆತ್ಮನು ದುಃಖಿಸುವುದಿಲ್ಲ? ಅಗಸ್ತ್ಯ ಮುನಿಯು ಹೇಳುತ್ತಾನೆ, ದೊರೆಯೇ, ಕಷ್ಟದಿಂದ ತಿಳಿದುಕೊಳ್ಳಬೇಕಾದ ರೀತಿಯಲ್ಲಿರುವ, ಕಣ್ಣಿಗೆ ಕಾಣಿಸುವ ಮತ್ತು ಕಾಣಿಸದಿರುವ ಬಗೆಯಿಂದ ಉಂಟಾಗಿರುವ ದಿವ್ಯವಾದ ಕಥೆಯನ್ನು ಗಮನವಿಟ್ಟು ಕೇಳು. ಹಗಲು ರಾತ್ರಿಗಳಾಗಲಿ, ಕಣ್ಣುಗಳಾಗಲಿ, ದಿಕ್ಕುಗಳಾಗಲಿ, ಆಕಾಶವಾಗಲಿ, ದೇವತೆಗಳಾಗಲಿ, ಬೆಳಕಾಗಲಿ, ಸೂರ್ಯನೇ ಆಗಲಿ ಇಲ್ಲದಿದ್ದಾಗ ಪಶುಪಾಲನೆಂಬ ದೊರೆಯು ಅನೇಕ ಪಶುಗಳನ್ನು ಕಾಪಾಡುತ್ತಿದ್ದನು. ಅವುಗಳನ್ನು ಕಾಯುತ್ತಿದ್ದ ಅವನು ಒಂದಾನೊಂದು ವೇಳೆ ನೋಡಲು ಬಯಸಿ ಪೂರ್ವ ಸಮುದ್ರಕ್ಕೆ ಬೇಗನೆ ಹೋದನು. ಅಪಾರವಾದ ಆ ಮಹಾಸಮುದ್ರ ತೀರದಲ್ಲಾದರೋ ಒಂದು ವನ, ಅಲ್ಲಿ ಸರ್ಪಗಳು ವಾಸಿಸುತ್ತಿದ್ದವು. ಅಲ್ಲಿ ಎಂಟು ಮರಗಳು, ಇಷ್ಟದಂತೆ ಹರಿಯುವ ನದಿ, ಬೇರೆ ಐದು ಜನ ಮುಖ್ಯ ಪುರುಷರು ಪಕ್ಕಗಳಿಗೂ ಮೇಲಕ್ಕೂ ತಿರುಗುತ್ತಿದ್ದರು. ಅವರಲ್ಲಿ ಒಬ್ಬನು ತೇಜಸ್ಸಿನಿಂದ ಹೊಳೆಯುತ್ತಿರುವ ಸ್ತ್ರೀಯನ್ನು ಧರಿಸಿದ್ದನು. ಆ ವನಿತೆಯಾದರೂ ಸಹಸ್ರ ಸೂರ್ಯರಿಗೆ ಸಮವಾದ ವಿಶಾಲವಾದ ಸ್ತನಗಳುಳ್ಳವಳಾಗಿದ್ದಳು. ಅವಳನ್ನು ಹಿಡಿದುಕೊಂಡಿದ್ದವನು ಮೂರು ಬಗೆಯ ವಿಕಾರಗಳು, ಮೂರು ಬಣ್ಣಗಳೂ ಉಳ್ಳ ಪುರುಷನು. ಅವರೆಲ್ಲರೂ ಅಲ್ಲಿ ಸಂಚರಿಸುತ್ತಿದ್ದ ದೊರೆಯನ್ನು ನೋಡಿ ಮೌನದಿಂದ ಸತ್ತವರಂತೆ ಇದ್ದರು. ದೊರೆಯು ಆ ವನಕ್ಕೆ ಹೋಗಿಯೇ ಬಿಟ್ಟನು. ಅವನು ಪ್ರವೇಶಿಸಲು ಆ ಸರ್ಪಗಳು ಹೆದರಿಕೆಯಿಂದ ಸ್ವಲ್ಪ ಹೊತ್ತಿನಲ್ಲಿಯೇ ಒಟ್ಟಿಗೆ ಸೇರಿಕೊಂಡವು. ಕೆಟ್ಟವೂ ಹಗೆಗಳೂ ಆದ ಆ ಹಾವುಗಳು ರಾಜನನ್ನು ಸುತ್ತಿಕೊಂಡವು.
ರಾಜನು ಇವು ಇಲ್ಲದಂತಾಗುವುದು ಅಥವಾ ಇವುಗಳಿಂದ ತಪ್ಪಿಸಿಕೊಳ್ಳುವುದು ಹೇಗೆ, ಇವುಗಳ ಸ್ಮರಣೆಯೂ ಬಾರದಂತಾಗುವುದು ಹೇಗೆ ಎಂದು ಚಿಂತಿಸುತ್ತಿದ್ದನು. ರಾಜನು ಹಾಗೆ ಚಿಂತಿಸುತ್ತಿರಲು ಬಿಳುಪು, ಕೆಂಪು, ಹಳದಿಗಳೆಂಬ ಮೂರು ಬಣ್ಣಗಳನ್ನು ಧರಿಸಿರುವ ಮತ್ತೊಬ್ಬ ಮನುಷ್ಯನು ರಾಜನನ್ನು ನನ್ನಿಂದ ತಪ್ಪಿಸಿಕೊಂಡು ಎಲ್ಲಿ ಹೋಗುವೆ ಎಂದು ಕೈಸನ್ನೆಯಿಂದ ಕೇಳಿದನು. ಹಾಗೆ ಕೇಳುತ್ತಿದ್ದ ಅವನಿಂದ ಮಹತ್ತೆಂಬ ಹೆಸರಿನ ಮತ್ತೊಬ್ಬನು ಉದಿಸಿದನು. ಅವನು ದೊರೆಯನ್ನು ಸುತ್ತಿಕೊಂಡು ತಿಳಿದುಕೋ, ಎಚ್ಚರಗೊಳ್ಳು ಎಂದು ಹೇಳಿದನು. ಅವನು ಹಾಗೆ ಹೇಳಲು ಬಳಿಕ ಆ ಸ್ತ್ರೀಯು ರಾಜನನ್ನು ತಡೆದಳು. ಬಳಿಕ ಸರ್ವೇಶ್ವರೇಶ್ವರನು ಮತ್ತೊಬ್ಬ ವೀರಪುರುಷನಾಗಿ ಬಂದು ಮಾಯಾವೃತನಾದ ಆ ರಾಜನನ್ನು ಹೆದರಬೇಡವೆಂದು ಮರೆಹಾಕಿಕೊಂಡು ನಿಂತನು. ಆಮೇಲೆ ಬೇರೆ ಐವರು ಪುರುಷರು ಬಂದು ಎಲ್ಲರೂ ದೊರೆಯನ್ನು ಸುತ್ತಿ ನಿಂತರು. ರಾಜನು ತಡೆಯುಳ್ಳವನಾದನು. ದೊರೆಯೇ, ಪಶುಪಾಲನನ್ನು ಹಾಗೆ ತಡೆದು ಇತ್ತ ಕಡೆ ಆ ಕಳ್ಳ ಹಗೆಗಳೆಲ್ಲರೂ ಒಟ್ಟಿಗೆ ಆಯುಧಗಳನ್ನು ತೆಗೆದುಕೊಂಡು ಒಬ್ಬರೊಡನೊಬ್ಬರು ಹೋರಾಡಲು ತೊಡಗಿ ಬಳಿಕ ಹೆದರಿಕೆಯಿಂದ ಅಡಗಿದರು. ಅವರು ಅಡಗಲು ಪಶುಪಾಲರಾಜನ ಗೃಹವು ಅತಿಸುಂದರವಾಗಿ ಹೊಳೆಯಿತು. ದೊರೆಯೇ, ಬೇರೆಯ ಪಾಪಗಳ ಕೋಟಿಯು ಕೊನೆಗೊಂಡಿತು. ಗೃಹದಲ್ಲಿ ಭೂಮಿ, ನೀರು, ಅಗ್ನಿ, ಸುಖ ಶೀತಲವಾದ ವಾಯು ಇವೆಲ್ಲವೂ ಅವಕಾಶದೊಡಗೂಡಿ ಪರಿಶುದ್ಧವಾದವುಗಳಾಗಿ ಐದು ಒಗ್ಗಟ್ಟಿನಿಂದ ಸುಗುಣವುಳ್ಳವುಗಳಾಗಿದ್ದವು. ಅವುಗಳಲ್ಲಿ ಒಂದು ಮಾತ್ರವೇ ಬಹುಕಾಲ ಸುತ್ತಿಕೊಂಡು ಸಿದ್ಧವಾಗಿದ್ದಿತು. ದೊರೆಯೇ, ಆ ಪಶುಪಾಲನು ಬೇಗನೆ ಹೀಗಾದನು. ಭದ್ರಾಶ್ವರಾಜನೇ, ಯುದ್ಧದಲ್ಲಿ ಆ ಪಶುಪಾಲರಾಜನ ಚಟುವಟಿಕೆಯನ್ನು ಅವನ ರೂಪವನ್ನೂ ನೋಡಿ ಆ ರಾಜೋತ್ತಮನನ್ನು ಕುರಿತು ತ್ರಿವರ್ಣ ಪುರುಷನು ಮುಂದಿನಂತೆ ಹೇಳಿದನು.
ಮಹಾರಾಜನೇ, ನಾನು ನಿನ್ನ ಮಗನಾಗಿದ್ದೇನೆ. ನಿನಗೆ ನಾನು ಏನು ಮಾಡಲಿ ಹೇಳು. ನಿನ್ನನ್ನು ಬಂಧಿಸಲು ಬಯಸಿದ ನಾವೆಲ್ಲರೂ ಸೋತು ಹೋದರೆ ನಿನ್ನಲ್ಲೇ ಹೀಗೆಯೇ ಲೀನರಾಗಿರುತ್ತೇವೆ ಎಂದು ನಿಶ್ಚಯ ಮಾಡಿದ್ದೆವು. ನಾನೊಬ್ಬನು ನಿನಗೆ ಪುತ್ರನಾದರೆ ಎಲ್ಲರೂ ಆಗುವರು. ಹೀಗೆ ಹೇಳಿಸಿಕೊಂಡ ಪಶುಪಾಲರಾಜನು ಆ ಪುರುಷನಿಗೆ, ಸದುತ್ತಮನೇ, ನನಗೆ ಪುತ್ರನು ಇತರರಿಗೂ ಅನುಕೂಲಕರ್ತೃವಾಗುವನು. ನಾನು ಮನುಷ್ಯರಿಂದ ಸುಖಗಳಿಂದಲೂ ಭಾವಗಳಿಂದಲೂ ಪೋಷಿತನಾಗಿ ಎಂದಿಗೂ ಅವುಗಳಿಂದ ಲಿಪ್ತನಾಗಲು ಇಷ್ಟಪಡುವುದಿಲ್ಲ ಎಂದನು. ಹಾಗೆ ಹೇಳಿ ಬಳಿಕ ಆ ದೊರೆಯು ಆ ಪುರುಷನನ್ನು ಪುತ್ರನನ್ನಾಗಿ ಮಾಡಿಕೊಂಡನು. ಅವರಿಂದ ಬಿಡುಗಡೆಯನ್ನು ಪಡೆದು ಅವರ ನಡುವೆ ತಾನು ವಿಶ್ರಾಂತನಾದನು. ಇತಿ ಶ್ರೀ ವರಾಹಪುರಾಣೆ ಅಗಸ್ತ್ಯಗೀತಾಸು ಮೋಕ್ಷಧರ್ಮ ನಿರೂಪಣಂ ನಾಮ ಏಕಪಂಚಾಶೋಧ್ಯಾಯಃ. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಪುರಾಣದ ಐವತ್ತೆರಡನೆಯ ಅಧ್ಯಾಯವಾದ ಪಶುಪಾಲೋಪಾಖ್ಯಾನದ ಮುನ್ನಡೆ ಮೋಕ್ಷಧರ್ಮ ನಿರೂಪಣೆಯ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.